ಜಯಣ್ಣ, ಯಾಕಣ ಯಾಕೊಂಥರ ಇದೆಯಲ್ಲ, ಏನಾಯಿತು? ಅಯ್ಯೋ ಅದೇ ಕಣೋ, ನಿಮ್ಮ ಯಶೋದಕ್ಕಂಗೆ ಫೋನ್ ಮಾಡ್ತಾನೆ ಅವನಿ, ಹಾಳದು ಎತ್ತುತ್ತೇನೆ ಇಲ್ಲ ಬಿಡತ್ತದತ್ತಾಗೆ. ನನಗೆ ತಲೆ ಕೆಟ್ಟು ಹೋದಂಗೆ ಆಗದೆ ಅವ್ಳು ಕೊಟ್ಟು ಮಾತಾಡಲಿಲ್ಲ ಅಂದರೆ ಒಂಥರ ಬೇಜಾರಾಯ್ತದೆ ಕಣೋ. ಅಯ್ಯೋ ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ ಕಣ. ನಮ್ಮಿಂದ ಪಾಪ ನೀನು ನಿನ್ನ ಹೆಂಡ್ತಿ ದೂರ ಮಾಡ್ಕೊಂಡಂಗಾಯ್ತು. ಹಾಳಾದ್ ಬಿಟ್ಟು ನನ್ನ ಹೆಂಡ್ತಿ ಮಾತು ಕಟ್ಕೊಡು ಕಣ ದೇವ್ರನ್ಗುವೆ. ಅವಳು ಮಾತು ಕಟ್ಕೊಂಡು ನಾನು ಹಿಂಗಿದಾಯ್ತು, ನನಗೆ ತಲೆ ಕೆಟ್ಟು ಹೋದಂಗೆ ಆಗ್ಬಿಟ್ಟದೆ ನನಗೆ ನಿಜವಾಗ್ಲೂ. ಭಾಳ ಬೇಜಾರಾಯ್ತದೆ ಕಣ ನೆನ್ಸ್ಕೊಂಡ್ರೆ. ಪಾಪ ನಾವು ಮಾಡ್ಕೊಂಡು ನಿನ್ನ ಹೆಂಡ್ತಿಗೆ ತಂದು ಮುಡುವಲ್ಲಿ ನಿಮ್ಮ ಸಂಸಾರ ಹಾಳು ಮಾಡ್ತಾವಲ್ಲ, ನನಗೆ ಆಯ್ತದೆ ತಗೆ. ಫೋನ್ ಮಾಡ್ಬಿಟ್ಟು ಬಾ ಅಂತ ಕರಿವೇ ಬರೋದಲ್ಲ. ಅಯ್ಯೋ ಮಾಡಿ ಮಾಡಿ ಸಾಕಾಯ್ತು ಕಣ. ಫೋನ ಫೋನ್ ಮೇಲೆ ಫೋನ್ ಫೋನ್ ಮೇಲೆ ಫೋನ್ ಅಂತ ಉಸಿ ಫೋನ್ ಮಾಡ್ತಿದ್ದಾನ ಅಪ್ಪ. ಆಕೆ ಫೋನ್ ಮಾಡ್ತೇವ್ನಿ, ಏನು ಮಾಡಿಯೇ ಎತ್ತುತ್ತೇನೆ ಇಲ್ಲ. ಹಂಗೂ ಕೆಂಪಾಕೊಂಡು ಕೊಟ್ಬಿಟ್ಟು ಚೆನ್ನಾಗಿ ಬಯಸೋದು ನೆನೆ ದಿವಸ. ಪಾಪ ಬೋದ್ರು ಬೈಲಿ ನಮ್ಮ ಅಕ್ಕನಂಗಲ್ವ, ನಾನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಳಕ್ಕಿಲ್ಲ. ಏನು ಮಾಡ್ರು ಬೇ ಒಪ್ತೇನೆ ಇಲ್ಲ, ನಾನು ಬರೋಕಿಲ್ಲ ಅಂದ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟವಳೆ. ತಲೆ ಕೆಟ್ಟು ಕೆರೆರ್ದಂಗೆ ಆಗ್ಬಿಟ್ಟದೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಆಯಿತು ಸುಮ್ಮನಿರೋಣ, ಬೇಜಾರು ಮಾಡ್ಕೊಬೇಡ. ಅಕ್ಕ ಏನು ನಾನು ಇರ್ತಿ ಹಂಗಲ್ಲ ಕತೆ. ಏನಾರೇ ಅಲ್ಲಿಕ ನಾವು ಮನೇಲಿ ಹೆಂಗಸ್ರು ಇಲ್ಲ ಅಂದರೆ ಆಯ್ಕಿಲ್ಲ. ತು ಹಾಳಾದ ಬಡ್ಡಿ ಅದ ನಾನು ನೋಡೋದಕ್ಕೆ ಮತ್ತೆ ಹೇಳ್ಕೆ ಮತ್ತೆ ಕಟ್ಕೊಂಡು ಇರ್ತಿ ಮಕ್ಳು ಬಿಟ್ರು ಅನ್ನಂಗೆ ಚಾಡಿ ಮತ್ತೆ ಕಟ್ಕೊಂಡು ನಾನು ಯಾವ ಥರ ಮಾಡಿಬಿಟ್ಟೆ. ಅವು ಬೇಜಾರು ಮಾಡ್ಕೊಬೇಡ ಕಣೋ. ನಾನು ಪಾಪ ಯಶೋದಕ್ಕನ ಬಗ್ಗೆ ಭಾಳ ಗೌರವ ಅದೇ, ನಮ್ಮ ಅಕ್ಕನಿಗಿಂತ ಹೆಚ್ಚು. ಎಷ್ಟೋ ದಿವಸ ಇವಳು ಜಗಳ ಆಡ್ಕೊಂಡು ಅಪ್ಪನ ಮನೆಗೆ ಹೋದಾಗ ಅವಕ್ಕ ಊಟ ಇಕ್ಕೋದು ಎಲ್ಲ ಪಾಪ ನಿಗವಣೆ ನೋಡ್ಕೊಂಡವಳೆ. ಎಷ್ಟೋ ಸತಿ ಊಟ ತಂದು ಮುಡ್ಕೊಂಡು ನಾನು ಬೇಡ ಅಂದ್ರೂ ಹಂಗೆಲ್ಲ ಇದು ಮಾಡೋದೆ ಪಾಪ ಅಕ್ಕ. ನಿಜವಾಗ್ಲೂ ಅಕ್ಕನ್ನ ನಾನು ಸಾಯಗಂಟು ಮರೆಯಂಗಿಲ್ಲ. ಹಾಳಾದ ಬಡ್ಡಿ ಅದ ಅವಳು ಮಾತು ಕಟ್ಕೊಂಡು ನಿನ್ನ ಚಾಡಿ ಹೇಳಿ ಅವ ಅಕ್ಕನ ಮನೆ ಬಿಟ್ಟು ಕಳ್ಸಂಗೆ ಮಾಡ್ಬಿಟ್ನಲ್ಲ, ವರ್ಷಂಗೆ ಮಾಡ್ಬಿಟ್ನಲ್ಲ ಅಂತ ನನಗೆ ಎಷ್ಟು ಬೇಜಾರಾಗದೆ ಗೊತ್ತಾನ. ಭಾಳ ಬೇಜಾರಾಗದೆ ಕಣ. ಅದಕ್ಕೆ ಕಾರಣ ಹೇಳೋದು ಯಾರ್ಯಾದ್ರೂ ಚಾಡಿ ಮಾತು ಕೇಳಕ್ಕೆ ಹೋಗ್ಬಿಡ್ದು ಅಂದ್ಬಿಟ್ಟು. ಈಗ ನಮ್ಮ ಹೊಟ್ಟೆವಳು ಯಾವ ಥರ ಎಲ್ಲ ಆಡೋದು ಇಷ್ಟು ಇಸ್ಕೊಂಟ್ಲುವೆ ನಿಜವಾಗ್ಲೂ. ಹಾಂ ಅಂಥದ್ರಲ್ಲಿ ಏನು ಎಸದಕ್ಕಂಗೆ ಆಡಿತಾ ಹೊಡಿತಿದ್ದಾನ ನಿನ್ನ, ಬಡಿತಿದ್ದಾನ ನಿನ್ನ ಹೇಳು? ಒಂದು ದಿವಸ ಹೊಡೆಯೋದು ಬಡಿಯೋದು ಮಾಡಿತಾ? ಇಲ್ಲ ಕಣೋ, ಅದೇ ಬೇಜಾರಾಗೋದು ಪಾಪ. ಏನು ಅಷ್ಟು ಚೆನ್ನಾಗಿದ್ದವಳನ್ನ ನಾನು ಹಿಂಗೆ ಹಿಂಗೆ ಬೇಜಾರು ಮಾಡ್ಬಿಟ್ನಲ್ಲ ಅಂತ ನನಗೆ ಒಂಥರ ಬೇಜಾರಾಯ್ತದೆ ತಗೆ. ಏನು ಮಾಡೋದಕ್ಕ ಆನಕಂತ ಹೋಗತ್ತಾಗೆ. ಆಯಿತು ಸುಮ್ಮನಿರೋಣ, ಬೇಜಾರು ಮಾಡ್ಕೊಬೇಡ. ಇನ್ನೇನು ಮಾಡಿಯೇ ಬರ್ತದೆ ಸುಮ್ಕಿರು. ಇಲ್ಲರ ನಡಿ ಹೋಗಿ ನಾನು ಹೇಳ್ತೀನಿ, ಕರ್ಕೊಬರಕಾಯ್ತದೆ ಸದಕ್ಕನ್ನ ಹೋಗದಾ ಕಣೋ. ಅಷ್ಟು ಮಾಡೋ. ನನಗೆ ಮನೆ ಒಳಗೆ ಭಾಳ ಒಂಥರ ಚಿತ್ರ ಹಿಂಸೆ ಐತೆ ಕುಂತದೆ. ಇನ್ನು ನಾನು ಒಬ್ಬನೇವ್ರು ಕಳ್ಸೋದು ಕಾಣೆ. ನೀನು ಬಾ. ಹಾಂ ಬಂದಿಯಾ? ಆಯಿತು ನಡಿಯೋಣ, ಹೋಗ್ಕಾಯ್ತದೆ. ಸಂಜೆ ಮೇಲೆ ಹೋಗೋದ ಇವತ್ತು ಕೆಲಸ ಅದೇ ನನಗೆ. ಓಟ್ ಬಂದ್ಬಿಡ್ತೀನಿ ಸಿಟಿಗೆ. ಓಟ್ ಬಂದ್ಬಿಟ್ಟು ಸಂಜೆಗೆ ಹೋಗ್ಕಾಯ್ತದೆ. ನಿಮ್ಮ ಹೆಣ್ಣು ರಾಮತಕ್ಕೆ ಹೋದ್ಲು, ಕರ್ಸು ಅಮ್ಮನ, ಇಲ್ಲ ನಾನು ಹೋಯ್ತೀರಿ ಅಂದ್ಲು. ಹೋದ್ರು ಹೋಗು, ನೀನು ಹೋದ್ರೆಷ್ಟು ಇದ್ರೆಷ್ಟು ಅಂದೆ. ಕಡ್ದು ಹೋಯ್ತಾನೆ ಇತ್ತು ಬಡತದು. ಆ ಬಡ್ಡಿದ್ಗೂ ನಿಯತ್ತಿಲ್ಲ ಕಣೋ, ಒಸಿ ನಿಯ ಒಂಚೂರು ನಿಯತ್ತಿಲ್ಲ. ನಾನು ಅಯ್ಯೋ ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ಸೇರಿಸ್ಬೇಕು ಅಂದ್ಕೊಂಡು ಎಷ್ಟೆಲ್ಲ ಪ್ರಯತ್ನ ಪಡ್ತೇನೆ ನಿನ್ನ ಕಣ್ಮಟ್ಕೆ. ಅದಕ್ಕೆ ನಿಯತೆ ಅನ್ನೋದೇ ಇಲ್ಲ. ಅಮ್ಮನ ಥರನೇ ಬುದ್ಧಿ ಕಲ್ತದೆ. ಕ ಅವಳನ್ನ ಹೊಸ ದಿವಸ ಸುಮ್ಕಿರು ದೂರದಲ್ಲಿದ್ದರೆ ಅವಳಿಗೆ ಅರ್ಥ ಆಯ್ತದೆ ಅಂದ್ಬಿಟ್ಟು ಅಂದರೆ ಬೇಡಕಂತ ಹೋಗು ನನ್ನ ಮಾಮ ತಕ ಹೋಯ್ತೀನಿ ಅನ್ಕೊ ಹೋದ್ಲು. ಓಲಿ ಬಿಡು, ಇನ್ನೇನು ಹೋಗೋದನ್ನ ಇಟ್ಕೊಳಕ್ಕದ. ಓಲಿ ಓಲಿ ಬಿಡೋ, ಓಲಿ ನಿನ್ನ ತಲೆ ಕೆಡಿಸ್ಕೊಬೇಡ. ಓಲಿ ಬಿಡು, ಇದ್ರೆ ಇರಲಿ, ಹೋದ್ರು ಓಲಿ, ಯಾಕೆ ಇನ್ನೇನು ಮಾಡಿ. ನನಗಂತೂ ಏನು ಹೊಸಿ ಬಟ್ಟೆ ಬಿದ್ದಿಲ್ಲ, ಹೊಗೆ ಕಾಯ್ತಿಲ್ಲ ನನಗೆ ಹಿಂಸೆ ಆಗ್ಬಿಟ್ಟದೆ ಕಣೋ. ಮನೆ ಒಳಗೆ ರುಚಿಕರವಾಗಿ ಊಟನೇ ಮಾಡಿಲ್ಲ, ನೀನೇನು ಅಡುಗೆ ಮಾಡ್ಕತೀಯೇ?
ಅದೇನೋ ಪುಳಿಯೋಗರೆ ಗೊಜ್ಜು, ಚಿತ್ರನ ಗೊಜ್ಜು ಎಲ್ಲನೂ ಮಾಡಿ ಅವತ್ತೇ ಮಡಗಿದ್ಲು ಮುಂದಾಗೆ. ಅದು ಯಾಕೋ ಮಾಮೂಲಿ ಯಾವಾಗಾರು ಮಾಡ್ಕೊತಿರ್ತೀವಲ್ಲ ಉಪ್ಪಿನಕಾಯಿ ಅದು ಇದು ಇತ್ತಲ್ಲ, ಮೊಸರು ಗಿಸರು ಉಣ್ಕೊಂಡು ಯಾಕೋ ಉಣ್ಕೊಂಡು ಕಾಲ ಕಲ್ದೆ. ಅವಳನ್ನಂತೂ ಯಾವುದೇ ಕಾರಣಕ್ಕೂ ಕರ್ಕೊಬರಕ್ಕಿಲ್ಲ ಕಣ ನಾನು ನಿಜವಾಗ್ಲೂ. ಇನ್ನೇನು ಮಾಡಿಯೋ ಒಟ್ಕಿಲ್ದ ಹೋದಾಗ ಕರ್ಕೊಂಡು ಬರೋದಯ್ಯ. ಇನ್ನು ಆಟ ಸಾಧಿಸ್ಕೊಂಡು ಕೂತ್ಕೊಂಡ್ರೆ ನಮ್ಮ ಹೊಟ್ಟೆನೇ ಲಾಟ್ರಿ ಹೊಡೆಯೋದು. ಇಲ್ಲ ಇಲ್ಲ, ನಾನು ಭಾಳ ತಪ್ಪು ಮಾಡ್ಬಿಟ್ಟೆ. ಇವಳು ಮಾತು ಕಟ್ಕೊಂಡು ಕಟ್ಕೊಂಡು ನನ್ನ ಮಗನೂ ನನ್ನ ಸೊಸೆನೂ ಭಾಳ ನಿಷ್ಠುರ ಮಾಡ್ಕೊಬಿಟ್ಟೆ. ಇನ್ನೊಂದು ವಾರ ಹೇಳಿನೇ ಅಣ್ಣವ್ರಿಗೆ, ಬ ನ್ಯಾ ಯಜಮಾನ್ರುಗಳಿಗೆ, ಬನ್ನಿ ಹೋಗಿ ನ್ಯಾಯ ಮಾಡ್ಕೊಂಡು ಕರ್ಕೊಬರೋದ, ಇನ್ನು ಯಾವತ್ತೂ ಹಿಂಗೆ ಆಡಕ್ಕಿಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ನನ್ನ ಮಗನಿಗೂ ಸೊಸೆಗೂ ಹೇಳ್ಬಿಟ್ಟು ಕರ್ಕೊಬರೋದ ಬನ್ರಣ ಅಂತ ಹೇಳಿನಿ ಅಣ್ಣ ಯಜಮಾನ ಅಣ್ಣಂಗೆ. ನೋಡದ ಏ ಊರಲ್ಲೆಲ್ಲ ಕರ್ಕೊಂಡೋಗು. ಅಲ್ಲ ಕಣೋ, ನೀನು ಹೋಗಿ ಕರಿ ಫಸ್ಟು, ಬರೋಕಿಲ್ಲ ಅಂದಾಗ ತಾನೇ ಮೊದಲದು. ಮೊದಲೇ ಯಜಮಾನ್ರುಗಳು ಕರ್ಕೊಂಡು ಹೋದಾರ ನಿನ್ನ ಮಗ ಇನ್ನೂ ಕೋಪತ್ಕೊಳಕ್ಕಿಲ್ವಾ? ಮೊದಲು ನೀನು ಹೋಗಿ ಕರಿ ಬಾ ಆಯಿತು ಅಂದ್ಬಿಟ್ಟು. ಪಾಪ ಇನ್ನೂ ಒಳ್ಳೇದಕ್ಕಂತ ಹೋಗು. ಈ ಊಳೆ ಸರಿ ಇಲ್ಲ ಕತೆ ಪದ್ಮ, ಊಳೆ ಸರಿ ಇಲ್ಲ ಕಣಣ್ಣ. ನನಗೆ ನನಗೆ ಗೊತ್ತಿತ್ತಿಲ್ಲ, ನಂಗೆ ನಿಜವಾಗ್ಲೂ ಇವಳು ಭಾಳ ಒಳ್ಳೆಯವಳು ಅನ್ಕೊಬಿಟ್ಟೆ. ಈಗ ಹೊಡಿಲಿ ಬಡಿಲಿ ಹೊಡಿತಿದ್ಲು, ಆಗಿಂದನೂ ಹೊಡಿತಿದ್ಲು ಬಡಿತಿದ್ಲು. ಆದರೆ ಇವಳು ಮನ್ಸಿಂದ ಕೆಟ್ಟವಳು ಅಂತ ಗೊತ್ತಿದ್ದಿಲ್ಲ ನನಗೆ. ಭಾಳ ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ ನಾನು. ಈಗ ಅರ್ಥ ಆಯ್ತು ಅವಳ ಬಗ್ಗೆ ನನಗೆ. ನನಗೆ ಜೀವನ ಮಾಡೋಕ್ಕೈತೆ ಇಲ್ಲ, ಆ ಎಣ್ಣೆ ಹೆಂಗೆ ಅವಳು ಕೊಟ್ಟು ಹೊಡೆದಾಡೋದು. ಈಗ ಹೆಂಗೆ ಅವಳು ತೋಲ್ಗಳೇ ಅಲ್ವಾ, ಕರ್ಕೊಬಂದು ಇರ್ಸ್ಕೊತೀನಿ ನನ್ನ ಮಗನೂ ನನ್ನ ಸೊಸೆನೂ. ಅಷ್ಟು ಮಾಡು ಮತ್ತೆ. ಅದಕ್ಕೆ ಇನ್ನೊಂದು ನಾಲ್ಕು ದಿವಸ ನೋಡ್ತೀನಿ, ನೋಡ್ಬಿಟ್ಟು ನಾನೇ ಹೋಗಿ ಕರ್ಕೊಂಡು ಬರ್ತೀನಿ. ಇವತ್ತು ಹೋಗೋದು ನಡಿ, ಎಸದಕ್ಕನಿಗೆ ನಾನು ಹೇಳ್ತೀನಂತೆ ನಡಿಯೋಣ. ಅಯ್ಯೋ ಆಮೇಲೆ ಅವರೆಲ್ಲ ಸೇರ್ಕೊಂಡು ನಿನಗೂ ಬೋದ್ಗಿದವರು ಅಂತ ನಂಗೆ ಅದು ಬೇರೆ ಬೇಜಾರು ಕಣೋ, ಕರ್ಕೊಂಡೋಗಿ ಬಯಸ್ದಂಗೆ ಆಯ್ತದೆ ಅಂದ್ಬಿಟ್ಟು. ಅದ್ಯಾಕೆ ಬೋದಾರಣ, ಬೋದ್ರು ಬೈಲಿ ನಡಿಯೋಣ, ತಪ್ಪು ನಮ್ದಾಗದೆ. ನಾನು ಹೇಳ್ಕೊಟ್ಟು ನಾನು ಹೇಳ್ತಿ ಹೇಳ್ಕೊಟ್ಟು ಇವತ್ತು ನಿನ್ನ ಸಂಸಾರ ಹಾಳಾಗದೆ. ಬೇಡ, ನಮ್ಮಿಂದ ಇನ್ನೊಬ್ರು ಸಂಸಾರ ಹಾಳಾಗೋದು ಬೇಡ ಕಣಣ್ಣ. ಬೋದ್ರೆ ಬೋದೇ ಬಿಡ್ಲಿ, ಏನು ಬೋದ್ರೇನಂತೆ ನಮ್ಮ ಅಕ್ಕ ತಂಗಿರಂಗಲ್ವಾ, ಬೈಲಿ ಬಿಡು ಕೆಂಪಕ್ಕ, ಬೈದ್ರು ಬೈಯಕ್ಕೆ ಅನ್ಬಿಡೋದು ಮುಂದಾಗೆ. ಇನ್ನೇನು ಇನ್ನೇನು ಮಾಡಂಗಿದ್ದದು, ತಪ್ಪು ನಮ್ದಾಗತ್ತಲ್ಲ. ಮನೆ ಒಳಗೆ ಹೋಗಕ್ಕೆ ಚಿತ್ರ ಹಿಂಸೆ ಅನಿಸ್ತದೆ ಕಣೋ, ಹೆಂಗ್ಸ್ರಿಲ್ದೋದು ಮನೆಯೇ ಅಲ್ಲ ಬಿಡು. ಇನ್ನು ಚಂದ್ರನು ಬತ್ತೆ ಅಲ್ಲ, ನಾನು ಒಬ್ಬನೇ ಮನೇಲಿ ಬಿಕೋ ಅಂದಂಗೆ ಸುಮ್ಮನೆ ಇರತ್ತಾಗೆ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ಸರಿ ಸರಿ, ಫೋನ್ ಮಾಡಬೇಕಾಗಿತ್ತು, ಎತ್ತುತ್ತೆ ಇಲ್ಲ ಫೋನ. ಫೋನ್ ಮಾಡಿದ್ರು ಎತ್ತತ್ತು ಸತಿ ಫೋನ್ ಮಾಡ್ತೇವೆ, ಎತ್ತಕ್ಕೂ ಇಲ್ಲ. ಯಾಕೆ ಮಾತೇನಾರೆ ಇನ್ನಗಳಿಗೆ ತಿರ್ಗಾ ಮಾಡಿದ್ರೆ ಸ್ವಿಚ್ ಆಫ್ನೇ ಮಾಡ್ಕೊತಾಳೆ. ನೆನ್ನೆ ಎತ್ತಿದ್ದು ಇವತ್ತು ಎತ್ತೇ ಇಲ್ಲ ಫೋನ. ಏನು ಮಾಡೋದು ಕಾಣಕತ್ತ ಹೋಗಪ್ಪತ್ತಾಗೆ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ ಕಣೋ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಅಯ್ಯೋ ಸುಮ್ಮನೆ ಅವಳನ್ನ ನಾನು ಇದು ಮಾಡ್ಕೊಂಡಲ್ಲ, ಬೇಜಾರು ಮಾಡೋದ್ನಲ್ಲ, ಮನೆ ಬಿಟ್ಟು ಹೋಗಂಗೆ ಮಾಡೋದ್ನಲ್ಲ, ಏನು ಆ ಥರ ಹೊಡೆದ್ಬಿಟ್ಟೆ ಕೋಪಕ್ಕೆ ಕಣ್ಣೊಟ್ಟೆ ಊದ್ಕೊಬಿಡ್ತು ಪಾಪ, ಹೊಟ್ಟೆ ಉರ್ದೋಯ್ತು ನನಗೆ. ಥೂ, ಇನ್ನು ಯಾವತ್ತೂ ನಾನು ಹೆಂಡ್ತಿ ಮೇಲೆ ಕೈ ಮಾಡಿಬಿಡ್ತು ಕಣ, ನನಗೆ ಹಂಗೆ ಅನ್ಸ್ಬಿಡ್ತು ನನಗೆ. ಹೊಡಿಬೇಡ ಕಣ, ಏನು ಎಸೋದಕ್ಕೆ ನಮ್ಮ ಹೊಟ್ಟೆಯೊಳಂಗೆ ಹೊಡೆಯೋದು ಬುದ್ಧಿ ಕಲ್ತಿದ್ದದನ್ನ. ನಮ್ಮ ಹೊಟ್ಟೆಯೊಳು ಓಸಿ ಸತಿ ಹೊಡೆದಿದ್ದಾಳು ನನಗೆ, ನಾನು ಹೆಂಗೆ ಸಹಿಸ್ಕೊಂಡು ಸುಮ್ಮನೆ ಏನು ಎಸೋದಕ್ಕೆ ಹಂಗೆ ಏನಾದ್ರು ಹೊಡೆಯೋದು ಬಡಿಯೋದು ಮಾಡ್ತಿತ್ತಾ? ಸುಮ್ಮನೆ ಹೇಳೋದಲ್ಲ ನಾನು ಇರ್ತಿ, ಆ ಥರ ಎಲ್ಲ ಇಲ್ಲ ಕಣ ನಿಜವಾಗ್ಲೂ. ಹಂಗಾರೆ ಮಗನೂ ಸೊಸೆನ ಕರ್ಕೊಬರ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀಯೆ. ಅಯ್ಯೋ ಕರಣ, ಅವು ಬಾಡಿಗೆ ಬಂಗ ಅಂತ ಕಟ್ಕೊಂಡು ಅಲ್ಲಿ ವನವಾಸ ಹತ್ಬೇಕು ಅನ್ನೋದು ಏನಿದದು? ಇರಲಿ ಬಿಡು, ಇಲ್ಲೇ ಇರಲಿ ಬಿಡು, ಬೇಕು ಅವಳಿಗೆ ಚೆಂದಾಗೆ ಬಡ್ಡಿಗೆ, ಅದಕ್ಕೆ ಹಂಗೆ ಪ್ಲ್ಯಾನ್ ಮಾಡೀನಿ ನಾನು. ಸರಿ ಬಿಡು, ಕರ್ಕಬ ಕರ್ಕಬ ಇತ್ಕೊಂಡು ಹೋಲಿ ಪಾಪ. ಅಯ್ಯೋ ಸಿಟಿ ಜೀವನ ಭಾಳ ಕಷ್ಟ ಕಣೋ. ಉಪ್ಪು ಎಣ್ಣೆ ಬಂಗ ಹೊಂದಿಸ್ಕೊಂಡು ಬಾಡಿಗೆ ಕಟ್ಕೊಂಡು ಬಂಗ ಕಟ್ಕೊಂಡು ಬರೀ ಅದಕ್ಕೆ ದುಡ್ಡು ಹೋದರೆ ಆಮೇಲೆ.
ಈ ಜೀವನ ಮುಂದಕ್ಕೆ ದುಡ್ಡು ಹೆಂಗೆ ಜೋಡಿಸ್ಕೊಂಡಾರ ಅವರು? ಯಾವ್ದಕ್ಕಾರು ದುಡ್ಡೇ ಬೇಕಾಯ್ತದೆ ಜೀವನಕ್ಕೆ. ಏನು ಮುಂದಕ್ಕೆ ದುಡ್ಡು ಮಡಿಕೊಳಕ್ಕಾಗಿಲ್ಲ ಅವರು. ಸಿಟಿಲಿ ಎಷ್ಟು ಒಂದು ಲಕ್ಷ ಬಂದರೂ ಮಡಿಕೊಳಕ್ಕಾಗಿಲ್ಲ. ಹನ್ನೆರಡು ಇಪ್ಪತ್ತು ಕೊಂಡದ ಅಕ್ಕಿ ರಾಗಿ ತಾವಿಂದನೂ ಕೊಂಡಬೇಕು, ಗ್ಯಾಸ್ ಸಿಲಿಂಡ್ರು ತಾವು ಎಲ್ಲನೂ ಕೊಂಡದೇ ಆದರೆ ದುಡ್ಡೆಲ್ಲ ಉಳ್ಕೊಳ್ಳೋದು. ಅದಕ್ಕೆ ಕಣಣ್ಣ, ಅದು ಬೇರೆ ಹೆಣ್ಣು ಮದುವೆ ಮಾಡಬೇಕು, ಅವ್ರ ಅಣ್ಣ ಅದಕ್ಕೆ ಬಿಟ್ಬಿಟ್ಟು ಹೋಗವ್ರೆ ಅಂತ ಅಂದಾಗ ಯಾರು ಮದುವೆ ಮಾಡ್ಕೊಂಡರು? ಆಳ್ಗರಿದ ಸುತ್ತಬಿಟ್ಟು ಕಳಿಸ್ಬೇಕಲ್ಲ. ಇನ್ನೇನು ಮಾಡಿ ಅವು ಕೂಟ ಆಡ್ಕೊಂಡು ಆಡಿ ಚೋಡಿ ಆಡ್ಕೊಂಡು ಕೂತ್ಕೊಳಕ್ಕದ. ನಮ್ಮ ಐದ್ನಾರೇ ಅಚ್ಚುಕಟ್ಟಾಗಿ ವಿಚಾರಿಸ್ತಾನೆ. ಅಯ್ಯೋ ನನ್ನ ಮಗ ಇನ್ನಗಳು ಬರ್ನಿಲ್ಲ ಅಂದ್ರೆ ದುಡ್ಡು ಕಿತ್ಕೊಂಡು ಹೊಂಟೋಗರ್ಕೊನೋ ಯಪ್ಪ ದೇವ್ರೆ. ಸದ್ಯಕ್ಕೆ ದೇವ್ರು ಬರಂಗೆ ಬಂದ ನನ್ನ ಮಗ ಸರಿ ಸಮಯಕ್ಕೆ. ನಾನು ಈ ಕೂತ್ಕೊಂಡು ಯತ್ನೆ ಮಾಡ್ತೀನಿ ಅವೆಲ್ಲನೂ. ಪಾಪ ಒಯ್ದಿಂದ ಏನು ತಪ್ಪಿತ್ತು, ನಾನು ಈ ಮುಂಡೆ ಮಾತು ಕಟ್ಕೊಂಡು ಹಿಂಗೆ ಜಗಳ ಮಾಡಿ ಕಳಿಸ್ಬಿಟ್ನಲ್ಲ, ಮನೆಯಲ್ಲಿ ಮಾತು ಕಟ್ಕೊಂಡು ಅಂದ್ಕೊಂಡು ನಿಜವಾಗ್ಲೂ ಅಣ್ಣ ಭಾಳ ಯತ್ನೆ ಮಾಡ್ತೀನಿ ಅನ್ಕೊಳ್ಳೋಣ. ಭಾಳ ಮನ್ಸಿಗೆ ನೋವಾಯ್ತದೆ. ಒಬ್ಬನೇ ಇರ್ತೀರಿ ಮನೇಲಿ, ಬಿಕೋ ಅಂದಂಗೆ ಆಯ್ತದೆ. ಆ ಮುಂಡೆ ಅಂತೂ ಕರ್ಕೊಬರಕ್ಕಿಲ್ಲ ನಾನು, ಇರಲಿ ಸಾಯ್ಲಿ ಮುಂಡೆ. ನಾನು ಸೊಸೆ ಮಗನ ಮಾತ್ರವೇ ಹೋಗಿ ಕೇಳ್ತೀನಿ ಒಂದ್ಸತಿ, ಬರ್ರಪ್ಪ ಹಿಂಗೆ ಹಿಂಗೆ ಆದ್ರೆ ಚಂದವ ಅಂತ ಒಳ್ಳೆ ರೀತಿ ಕೇಳ್ತೀನಿ. ಬರ್ನಿಲ್ಲ ಅಂದರೆ ಯಜಮಾನ್ರುಗಳು ಕರ್ಕೊಂಡೋಗಿ ಹೇಳಿಸ್ಬಿಟ್ಟು ಕರ್ಕೊಬರ್ತೀನಿ ಕಣಣ್ಣ. ಇನ್ನೇನು ಮಾಡಿಯೇ? ಸರಿ ಕತ್ ಹೋಗು, ಅಷ್ಟು ಮಾಡು ಸುಮ್ಮನೆ ತಗೆ, ಇನ್ನೇನು ಮಾಡಿಯೇ? ಸರಿ ಬಣ್ಣ, ಮತ್ತೆ ಹೋಟ್ಲಿಗೆ ಬಂದಿಯಾ? ಒಂಚೂರು ನಾಷ್ಟನಾರು ಮಾಡ್ಕೊಂಡು ಬರೋಕಾಯ್ತದೆ. ಅಯ್ಯೋ ಹೋಟ್ಲು ಹೋಟ್ಲು ಹೋಗಪ್ಪ ತಗೆ, ತಲೆ ಕೆಟ್ಟಿ ಕೆರಡ್ದಂಗೆ ಒಂದು ವಾರದಿಂದನೂ ಒಂದು ವಾರದಿಂದನೂ ಚಿತ್ರಾನ್ನ ಮೊಸರನ್ನ ಇಡ್ಲಿ ದೋಸೆ ತಿಂದು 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 ಅವ್ರು ಬೇರೆ ಹೋಟ್ಲಲ್ಲಿ ಏನು ಸೋಡಾ ಅಡ್ಕೆ ಮಾಡ್ಗಾರೇನೋ, ಹೊಟ್ಟೆಲ್ಲ ಉಬ್ಬರಾದಂಗೆ ಆಗ್ಬಿಡ್ತದೆ ಕಣೋ. ಅಯ್ಯಪ್ಪ, ಹಂಗೂ ರಾತ್ರಿ ಒಂದು ಕುಕ್ಕರಲ್ಲಿ ಅನ್ನ ಮಾಡ್ಕೊಂಡು ಒಂದು ಪಾವಕ್ಕಿ ಹಾಕೊಂಡು ಮೊಸರಲ್ಲಿ ಉಂಡೆ. ಏನು ಮೊಸರನ್ನ ಹಾಕಿಲ್ಲ, ಉಂಡ್ರೆ ತಲೆಲ್ಲ ಹಿಡ್ಕತ್ತದೆ, ಕಣ್ಣೆಲ್ಲ ಜೋತ್ ಬಿದ್ದಂಗೆ ಆಯ್ತವೆ, ಒಂಥರ ವಿಪರೀತ ಇದಾಯ್ತಿತ್ತು. ಏನು ಮಾಡೋದು ಕಾಣೆ. ಸರಿ ನಡಿಯಪ್ಪ, ಏನು ಹೊಟ್ಟೆ ಕೇಳದ, ಏನಾರು ಒಂಚೂರು ತಿನ್ಬೇಕಲ್ಲ, ಒಂದು ಎರಡು ಇಡ್ಲಿ ತಿಂತೀನಂತೆ. ಅಯ್ಯೋ ಉಪ್ಪಿಟ್ಟು ಗಿಪ್ಪಿಟ್ಟು ಏನೋ ಮಾಡ್ತಾರಕಂತ ನಡಿಯೋ, ಉಪ್ಪಿಟ್ಟು ಬಾತು ಗೀತು ಏನನುವೆ ಏನಾರು ಒಂಚೂರು ತಗೊಂಡು ತಿನ್ ನಡಿಯೋಣ. ಹಾಂ ಸರಿ ಆಯಿತು, ಹ್ಞೂ ನಡಿಯಪ್ಪ. ಟೀಗೆ ಕುಡ್ಕೊಂಡು ಹಂಗೆ ಒಂಚೂರು ನಾಷ್ಟ ಮಾಡ್ಕೊಂಡು ಬರೋಕ್ಕಾಯ್ತದೆ. ನೀನು ವ್ಯಾಪಾರಕ್ಕೆ ಹೋಯ್ಕಿಲ್ವಾ? ಹೋಯ್ತೀನಿ, ವ್ಯಾಪಾರಕ್ಕೆ ಹೋಗ್ದಾರದನ ಹೋಯ್ತೀನಿ, ಈಗ ನಾಷ್ಟ ಮಾಡ್ಕೊಂಡು ಹೋಗ್ಬೇಕು. ಹೊಸಿ ಲೇಟಾಗಿ ಹೋಗೋದ ಅನ್ಕೊಂಡು ಸುಮ್ಮನೆ ಅದೇ. ಸರಿ ಆಯಿತು ಹೋಗು, ಕರ್ಕಬ. ನಾನು ನೋಡೋದಕ್ಕೆ ನಾಲ್ಕು ಗಂಟೆ ಮೇಲೆ ನಮ್ಮ ಹೊಟ್ಟೆಲ್ ಕರೆಯೋಕ್ಕೆ ಹೋಗದ. ಬೋದ್ರು ಬೇಜಾರು ಮಾಡ್ಕೊಬಾರ್ದು ಮಾತ್ರ ಕೋಪದಲ್ಲ ಅವ್ರೆ. ಅಯ್ಯೋ ಬಣ, ನಮ್ಮ ಅಕ್ಕನಲ್ವ ಪಾಪ, ಬೋದ್ರು ಬೈಲಂತೆ, ಅವಕ್ಕೆಲ್ಲ ಟೆನ್ಷನ್ ಮಾಡ್ಕೊಳಕ್ಕಿಲ್ಲ ನಾನು ಕಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.